ವೈದ್ಯರ ನಿರ್ಲಕ್ಷ್ಯ ಆರೋಪ, ವ್ಯಕ್ತಿ ಸಾವು. Hassan ದ ಆಲೂರು ಆಸ್ಪತ್ರೆಯಲ್ಲಿ ಘಟನೆ. ಎದೆನೋವು ಅಂತ ಆಸ್ಪತ್ರೆಗೆ ತೆರಳಿದ್ದ ವ್ಯಕ್ತಿ ಆಸ್ಪತ್ರೆ ಗೇಟ್ ಹಾಕಿದ್ರಿಂದ ಮನೆ ಕಡೆ ವಾಪಸ್. ಮನೆಗೆ ಬರುವ ಮಾರ್ಗದಲ್ಲೇ ಜೀವ ಬಿಟ್ಟ ನವೀದ್. ಆಲೂರು ಪಟ್ಟಣದ ಪ್ರಕೃತಿ ನಗರದ ನಿವಾಸಿ ನವೀದ್ ಸಾವನ್ನ ಖಂಡಿಸಿ ಸಾರ್ವಜನಿಕರಿಂದ ಪ್ರತಿಭಟನೆ. ತಪ್ಪಿತಸ್ಥರನ್ನ ವಜಾ ಮಾಡುವಂತೆ ಒತ್ತಾಯ. ಮೃತರ ಕುಟುಂಬಸ್ಥರಿಗೆ ಶಾಸಕ ಸಿಮೆಂಟ್ ಮಂಜು ಸಾಂತ್ವನ. ವೈದ್ಯರ ನಿರ್ಲಕ್ಷ್ಯದಿಂದ ವ್ಯಕ್ತಿಯೊಬ್ಬರು ಸಾವನ್ನಪ್ಪಿದಂಥ ಆರೋಪ ಕೇಳಿಬಂದಿದೆ. Hassan ದ ಆಲೂರು ಆಸ್ಪತ್ರೆಯಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ. ಸರ್ಕಾರಿ ಆಸ್ಪತ್ರೆಗೆ ಅಂತ ಚಿಕಿತ್ಸೆಗೆ ಎದೆನೋವಿಂದ ಬಳಲ್ತಾ ಇದ್ದಂತಹ 48 ವರ್ಷದ ನವೀದ್ ಅಹಮದ್ ಶರೀಫ್ ಅನ್ನೋರು ಮಂಗಳವಾರ ತಡರಾತ್ರಿ ಬಂದಿದ್ದಾರೆ. ಆದ್ರೆ ಆಸ್ಪತ್ರೆಯ ಬಳಿ ಬರ್ತಾ ಇದ್ದಂತೆ ಆಸ್ಪತ್ರೆಯ ಗೇಟ್ ಹಾಕಲ್ಪಟ್ಟಿತ್ತು. ಗೇಟ್ ಹಾಕಿದ್ರಿಂದ ಒಳಗಡೆ ಹೋಗೋದಕ್ಕೆ ಸಾಧ್ಯ ಆಗಿಲ್ಲ. ಇನ್ನೇನ್ ಮಾಡೋದು ಅಂತ ವಾಪಸ್ ಮನೆಗೆ ತೆರಳಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಸಾವನ್ನಪ್ಪಿದ್ದಾರೆ. ಈ ಒಂದು ಘಟನೆಯನ್ನ ಖಂಡಿಸಿ ಬುಧವಾರ ಬೆಳಗ್ಗೆ ಸರ್ಕಾರಿ ಆಸ್ಪತ್ರೆಯ ಮುಂದೆ ಸಾರ್ವಜನಿಕರು ಹಾಗೆ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದ್ರು. ವೈದ್ಯರು ಅಥವಾ ಅಲ್ಲಿನ ಸಿಬ್ಬಂದಿ ಆ ಕ್ಷಣಕ್ಕೆ ಸ್ಪಂದಿಸ್ತಾ ಇದ್ರೆ ನವೀದ್ ಅವರು ಬದುಕಿ ಉಳಿತಾ ಇದ್ರು. ಆದ್ರೆ ಆಸ್ಪತ್ರೆ ಸಿಬ್ಬಂದಿಯ ನಿರ್ಲಕ್ಷ್ಯದಿಂದಲೇ ಅವರು ಸಾವನ್ನಪ್ಪಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮೃತರ ಕುಟುಂಬಸ್ಥರನ್ನ ಶಾಸಕ ಸಿಮೆಂಟ್ ಮಂಜು ಅವರು ಭೇಟಿ ಮಾಡಿ ಅವರಿಗೆ ಸಾಂತ್ವನ ಹೇಳಿದ್ದಾರೆ. ಮೃತದೇಹದ ಅಂತಿಮ ದರ್ಶನವನ್ನ ಕೂಡ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಮೃತ ವ್ಯಕ್ತಿಯ ಪುತ್ರಿ ಕಣ್ಣೀರ್ ಹಾಕ್ತಾ ಇದ್ದಿದ್ದನ್ನ ನೋಡಿ ಶಾಸಕ ಸಿಮೆಂಟ್ ಮಂಜು ಅವರ ಕಣ್ಣಾಲಿಗಳು ಕೂಡ ತುಂಬಿ ಬಂದ್ವು. ಪ್ರಕರಣದ ಬಗ್ಗೆ ಸಮಗ್ರ ತನಿಖೆಯನ್ನ ನಡೆಸ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಇನ್ನು ಘಟನೆಯ ಬಗ್ಗೆ ಮಾಹಿತಿ ಪಡೆದಂತ DHO doctor Anil ಹಾಗೆ ಡಾಕ್ಟರ್ ಕಿಶೋರ್ ಕುಮಾರ್ ಮತ್ತು ಡಾಕ್ಟರ್ ನಿಸಾರ ಫಾತಿಮ್ ಸ್ಥಳಕ್ಕೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಡಾಕ್ಟರ್ ಅನಿಲ್ ಅವರು ಕರ್ತವ್ಯ ಲೋಪ ತೋರಿದಂತಹ ಸಿಬ್ಬಂದಿ ವಿರುದ್ಧ ತನಿಖೆಯನ್ನ ನಡೆಸಿ ಕ್ರಮ ಕೈಗೊಳ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ.
ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ರಾತ್ರಿ ಎದೆನೋವು ಅಂತಕ್ಕಂಥ ಬಂದಂಥ ವ್ಯಕ್ತಿಗೆ ಆ ಸಂದರ್ಭದಲ್ಲಿ ಹಾಸ್ಪಿಟಲ್ ಯಾರು ಇತ್ತಿಲ್ಲ ಅಂತಕ್ಕಂಥ ವಿಚಾರವಾಗಿ ಇವತ್ತು ಡೆತ್ ಆಗಿರ್ತಕ್ಕಂಥ ನನ್ನ ಗಮನಕ್ಕೆ ಬಂದಿದೆ. ನನ್ಗೆ ಗೊತ್ತಾದ ತಕ್ಷಣ ಆಸ್ಪತ್ರೆಗೂ ಕೂಡ ಭೇಟಿ ಕೊಟ್ಟಿದ್ದೆ. ನಾನು DHO ಕೂಡ ಮತ್ತು ಮೇಲಧಿಕಾರಿಗಳಿಗೂ ಕೂಡ ನಾನು ಮಾತಾಡಿದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಆಗಬಾರ್ದು. ಯಾಕೆಂದರೆ ಚಿಕಿತ್ಸೆಗೆ ಅಂತಕ್ಕಂಥ ಬಂದಂಥ ಸಂದರ್ಭದಲ್ಲಿ ಯಾವುದೇ ಆಸ್ಪತ್ರೆಯಲ್ಲಿ ಕೂಡ ಸ್ಪಂದಿಸಬೇಕಾದಂಥ ಅವಶ್ಯಕತೆ, ಜವಾಬ್ದಾರಿ ಎಲ್ಲ ಅಧಿಕಾರಿಗಳಿಗೂ ಇರುತ್ತೆ. ಆಸ್ಪತ್ರೆ ಅಂದರೆ ಒಂದು ರೀತಿ ಜೀವ ಉಳಿಸ್ತಕ್ಕಂಥ ಜಾಗ, ಒಂದು ರೀತಿ ದೇವ್ರ ರೀತಿಯಲ್ಲಿ ನೋಡ್ತಾರೆ ನಮ್ಮ ಜನಗಳೆಲ್ಲ. ನಿನ್ನೆ ಆಗಿರ್ತಕ್ಕಂಥ ವಿಚಾರಕ್ಕೆ ನಾನು ಕೂಡ ವಿಷಾದ ವ್ಯಕ್ತಪಡಿಸ್ತೀನಿ. ಆದರೆ ಆಗಿರ್ತಕ್ಕಂಥ ಮತ್ತೆ ವಾಪಸ್ ತರಕ್ಕಾಗಲ್ಲ. ಆದರೆ ಇನ್ನು ಮುಂದೆ ಯಾರಿಗೂ ಕೂಡ ಈ ರೀತಿ ಆಗಬಾರ್ದು ಅಂತಕ್ಕಂಥದ್ದು ಎಲ್ಲರೂ ಕೂಡ ಒತ್ತಾಯ ಇದೆ. ನಾನು ಅವ್ರ ಕುಟುಂಬಕ್ಕೆ ಆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ಆ ದುಃಖವನ್ನು ತಡ್ಕೊಳ್ತಕ್ಕಂಥ ಶಕ್ತಿನ ಅವ್ರ ಕುಟುಂಬಕ್ಕೆ ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ನಾನು ಕೂಡ ನಿರಂತರವಾಗಿ ತಾಲೂಕು ಆಸ್ಪತ್ರೆಗೆ ಈ 4 ದಿವಸದಿಂದನೂ ಕೂಡ ನಾನು ತಾಲೂಕು ಆಸ್ಪತ್ರೆಗೆ ಹೋಗಿದ್ದೆ. ಬೆಡ್ಗಳು, ಬಿಸಿ ಕುಡಿಯೋ ನೀರು, ಮಕ್ಕಳಿಗೆ ಹುಡ್ತಕ್ಕಂಥ ಮಕ್ಕಳಿಗೆ ಬೇರೆ ಬೇರೆ ವ್ಯವಸ್ಥೆಗಳನ್ನ ನಾನು ಕೂಡ ಮೊನ್ನೆ ಉದ್ಘಾಟನೆಯನ್ನ ಮಾಡಿ ಬಂದಿದ್ದೆ. ಆದರೂ ಕೂಡ ಅಚಾತುರ್ಯವಾಗಿ ತಪ್ಪಾಗ್ಬಿಟ್ಟಿದೆ. ಇನ್ನು ಮುಂದೆ ಈ ರೀತಿ ತಪ್ಪಾಗದ ರೀತಿ ನಡ್ಕೊಬೇಕು ಅಂತಕ್ಕಂಥ ನಮ್ಮ ಉದ್ದೇಶ. ಇದ್ರಲ್ಲಿ ಯಾರೇ ತಪ್ಪು ಮಾಡಿದ್ರು ನಾನು ಖಂಡಿತವಾಗ್ಲೂ ಕೂಡ ಮೇಲಾಧಿಕಾರಿ ಗಮನಕ್ಕೆ ತಂದಿದ್ದೀನಿ. ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರ ಮೇಲೆ ಕ್ರಮ ಆಗಬೇಕು ಅಂತಕ್ಕಂಥ ನಮ್ಮ ಒತ್ತಾಯ.
ಸರ್, ವೈದ್ಯರಿಗೆ ಏನು ಸೂಚನೆ ಕೊಡ್ತೀರಿ ಸರ್ ಈಗ ಈ ಘಟನೆ ಬಗ್ಗೆ ಕುರಿತು?
ಅಲ್ಲ, ವೈದ್ಯರಿಗೆ ನಾನು ಹೇಳ್ತಕ್ಕಂಥದ್ದು, ರಾತ್ರಿ ಪಾಳ್ಯದಲ್ಲಿ ಯಾರೇ ಕೆಲಸ ಮಾಡಿದ್ರು ಕೂಡ ರಾತ್ರಿ ಸಂದರ್ಭದಲ್ಲಿ ಅವರು ಎದ್ದಿರಬೇಕು. ರೋಗಿ ಬರ್ತಕ್ಕಂಥ ಸಂದರ್ಭದಲ್ಲಿ ತುರ್ತಾಗಿ ಸ್ಪಂದಿಸ್ತಕ್ಕಂಥ ಕೆಲಸ ಮಾಡಬೇಕು. ತಾಲೂಕು ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಇತಿಮಿತಿ ಒಳಗಡೆ ಅವ್ರಿಗೆ ಕೊಡ್ತಕ್ಕಂಥ ಟ್ರೀಟ್ಮೆಂಟ್ನ ಕೊಟ್ಟು, ಇಲ್ಲಿ ಟ್ರೀಟ್ಮೆಂಟ್ ವ್ಯವಸ್ಥೆ ಇಲ್ಲ ಅಂತಂದ್ರೆ ಹಾಸನಕ್ಕೆ ಕಳಿಸ್ತಕ್ಕಂಥ ವ್ಯವಸ್ಥೆನ ಮಾಡಬೇಕು. ಇಲ್ಲಿರ್ತಕ್ಕಂಥ ಟ್ರೀಟ್ಮೆಂಟ್ಗೆ ಏನು ಬೇಕು ಆ ಟ್ರೀಟ್ಮೆಂಟ್ನ ರಾತ್ರಿ ಸಂದರ್ಭದಲ್ಲಾಗಲಿ ಹಗಲಿನ ಸಂದರ್ಭ ಆಗಲಿ ಬರ್ತಕ್ಕಂಥ ಯಾವುದೇ ರೋಗಿಗಳಿಗೆ ತಕ್ಷಣವಾಗಿ ಅವರಿಗೆ ಟ್ರೀಟ್ ಮಾಡಬೇಕಾಗಿರೋದು ವೈದ್ಯರದು ಕರ್ತವ್ಯ ಇದೆ, ಅವರ ಇಲಾಖೆ ಸಿಬ್ಬಂದಿದು ಕೂಡ ಕರ್ತವ್ಯ ಇದೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.